ವಿಡಿಯೋ ಮಾಡ್ತೀರ ಮೇಲೆ ಇಳಿದ ಮೇಲೆ ಮಾಡಂತ ನಡಿ.
ದರ್ಶನ ಬರ್ರಿ ನೀವು.
ತಡ್ರಿ ತಡ್ರಿ ಒಂದು ನಿಮಿಷ ತಡ್ರಿ, ಒಂದು ನಿಮಿಷ.
ಮತಕ್ಷೇತ್ರದ ಎಲ್ಲರಿಗೂ ಒಂದು ಸೂಚನೆ ಕೊಡ್ತೀನಿ. ಎಲ್ಲರ ಗಾಡ್ಯಾಗ ನಮ್ಮ ಗಾಡಿ ಮುಂದಿರ್ತತೆ, ಹಿಂದೆ ಹಿಂದೆ ಬರ್ರಿ. ಯಾರು ಒಬ್ರಿಗೂ
ಭಾರತ್ ಮಾತಾ ಕಿ.
ಅಣ್ಣಾಜಿ.
ಧರ್ಮ ರಕ್ಷಣೆ ಧರ್ಮಸ್ಥಳ ಚಲೋ ಯಾತ್ರೆಗೆ, ಧರ್ಮ ರಕ್ಷಣೆ ಧರ್ಮಸ್ಥಳ ಚಲೋ ಯಾತ್ರೆಗೆ.
ಅಲ್ಲೇ ಅಲ್ಲೇ ನಿಂತು ಬಿಡ ಅಂತ ಹೇಳ್ರಿ.
ಅಲ್ಲೇ ನಿಂತ್ಬಿಡ್ರಿ, ಅಲ್ಲೇ ಅಲ್ಲೇ ನಿಂತ್.
ಇದನ್ನ ತಗೊಂತೀವಿ ಕಡೆ. ಚಲೋ ಆಗಿಂದ.
ನಮ್ಮ ಪೂಜಾರಿ ಆಡಕತ್ತಾರ.
ಇಲ್ಲಿ ನೋಡ್ರಿ, ಇಲ್ಲಿ ಸಾಹೇಬ್ರ ನೋಡ್ರಿ.
ಸನಾತನ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಧರ್ಮಸ್ಥಳ ಯಾತ್ರೆಗೆ, ಧರ್ಮಸ್ಥಳ ಯಾತ್ರೆಗೆ, ಧರ್ಮಸ್ಥಳ ಚಲೋ ಯಾತ್ರೆಗೆ, ಧರ್ಮಸ್ಥಳ ಚಲೋ ಯಾತ್ರೆಗೆ,
ಐವತ್ನಾಲ್ಕು ಪೂರ್ತಿ ಹಿಂದೆ ಸರ್.
ಚಲೋ ಯಾತ್ರೆಗೆ, ಧರ್ಮಸ್ಥಳ ಅಭಿಯಾನ ಯಾತ್ರೆಗೆ.
ಹೇಳ್ರಿ ಒಂದ್ ಸ್ವಲ್ಪ ದಿಕ್ಕಾರ. ಇದು ಆಗ ಏ ಸರ್.
ಬಂದು ಹಿಂದೆ ಎಲ್ಲ ಗಾಡಿ
ಹ್ಞೂ ಹೊಡ್ರಿ, ದಬಾಸ್ ಹೊಡ್ರಿ. ಹಾಂ, ಬೇಡ್ರಿ, ಅಲ್ಲಾಡ್ಸ್ಬೇಡ್ರಿ.
ಇಲ್ಲೇ ಬೇಡ.
ಸುಮ್ ಕುಂದ್ರಿ ಅಪ್ಪ.
ಮತ್ತು ವಾಳಿ ಕಡೆ ನಮ್ಗೆ ದಾರಿ ಸಿಗಲ್ಲ ಅಲ್ಲಿ.
ಒಂದ್ ನಿಮಿಷ ತಡ್ರಿ. ತಡ್ಕೆ ಬಂದ್ರೆ ಹೇಳ್ರಿ. ಏ ಸ್ಲೋ ಹೊಡ್ರಿ, ಹಿಂಗೆ ಇರ್ಲಿ, ಹಿಂಗೆ ಇರ್ಲಿ, ಇಷ್ಟ ಹೊಡ್ರಿ. ಹೊಡೀರಿ, ಹೊಡ್ರಿ, ದಬಾಸ್ ಹೊಡ್ರಿ.
ಯಾರು ಯಾರು
ಆ ಅಡ್ಡ ಬಂದ್ರಿ ಅವ್ರು.
ಅಭಿಯಾನಕ್ಕೆ ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಧರ್ಮಸ್ಥಳ ಚಲೋ ಅಭಿಯಾನಕ್ಕೆ.
ಇಂದು ಧರ್ಮ ರಕ್ಷಣೆಗಾಗಿ ಧರ್ಮಸ್ಥಳ ಚಲೋ ಅಭಿಯಾನದ ಅಂಗವಾಗಿ ನಮ್ಮ ಹುನಗುಂದ ಮತಕ್ಷೇತ್ರದ ನಮ್ಮ ಎಲ್ಲ ಮುಖಂಡರೇ ಹಾಗೂ ಕಾರ್ಯಕರ್ತ ಬಂಧುಗಳೇ, ಇವತ್ತು ನಾವು ಈಗ ಕ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ನಮ್ಮ ಹಿಂದೂಗಳ ಭಾವನೆಯನ್ನು ಕೆರಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ.
ಯಾವತ್ತೂ ಕೂಡ ಹಿಂದೂ ವಿರೋಧಿ ಚಟುವಟಿಕೆಗಳನ್ನು ಮಾಡ್ತಾ ಬಂದಿರತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಮೊನ್ನೆ ತಾನೇ ಯಾವನೋ ಒಬ್ಬ ಅನಾಮಿಕ ಎಲ್ಲಿದೋ ಒಂದು ಬುರುಡೆಯನ್ನು ತಂದು ಕೊಟ್ಟ ಅಂಥೇಳಿ ಎಸ್ ಐ ಟಿ ರಚನೆ ಮಾಡಿ ಧರ್ಮಸ್ಥಳದ ಹೆಸರನ್ನು ಕೆಡಿಸುವ ಒಂದು ಪ್ರಯತ್ನವನ್ನು ಈ ಸರ್ಕಾರ ಮಾಡ್ತಾ ಇದೆ. ಆ ಷಡ್ಯಂತ್ರದ ಹಿಂದೆ, ಧರ್ಮಸ್ಥಳದ ಹೆಸರನ್ನು ಕೆಡಿಸ್ಬೇಕು ಅನ್ನೋ ಒಂದು ಷಡ್ಯಂತ್ರದ ಹಿಂದೆ ಅನೇಕ ಪಟ್ಟಭದ್ರ ಹಿತಾಸಕ್ತಿಗಳು ಮತ್ತು ಎಡಪಂಥೀಯರು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಗುಪ್ತವಾಗಿ ಹಮ್ಮಿಕೊಂಡು ಒಂದು ರೀತಿಯಲ್ಲಿ ಯಾವ ರೀತಿ ಅಪಪ್ರಚಾರ ಮಾಡಿದ್ರು ಅಂದರೆ ಯೂಟ್ಯೂಬರ್ಗಳ ಮುಖಾಂತರ, ಕೆಲವು ಸಾಮಾಜಿಕ ಕಾರ್ಯಕರ್ತರು ಅಂತ ಹೇಳಿ ಬುರುಡೆ ಬಿಡ್ತಕ್ಕಂಥ ಒಂದು ಕಾರ್ಯಕರ್ತರ ಮುಖಾಂತರ ಈ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿ ಸುಮಾರು ಹದಿನೇಳು ಸ್ಥಳಗಳನ್ನು ಅಗಿದು ಅಲ್ಲಿ ಏನೂ ಸಿಗದೇ ಇದ್ದಾಗ ಈಗ ಅದರ ಅರಿವಾಗಿದೆ. ಅರಿವು ಆಗಿದೆ ಅಲ್ಲೇನೋ ಪೂರ್ತಿ ಗೊತ್ತಿಲ್ಲ. ಯಾಕಂದ್ರೆ ನಾವೇನು ಹೇಳ್ತಾ ಇದ್ದೀವಿ ಅಂದ್ರೆ ಎಸ್ ಐ ಟಿ ರಚನೆ ಆದಾಗ ಇದ್ರ ಬಗ್ಗೆ ಇದ್ದಂಥ ಗುಮಾನಿ ಏನಿದೆ ಅದು ಸತ್ಯ ಹೊರಗೆ ಬರಲಿ ಅಂತಾನೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ಶ್ರೀಯುತ ವೀರೇಂದ್ರ ಹೆಗ್ಗಡೆಯವರು, ನಮ್ಮ ಭಾರತೀಯ ಜನತಾ ಪಕ್ಷನೂ ಕೂಡ ಎಸ್ ಐ ಟಿ ರಚನೆಯನ್ನು ಸ್ವಾಗತ ಮಾಡಿರ್ತಕ್ಕಂಥದ್ದು. ಆದ್ದರಿಂದ ಈ ಬುರುಡೆ ಕೇಸಿನಿಂದ ಇರ್ತಕ್ಕಂಥ ಯಾರು ಎಡಪಂಥೀಯರು ಮತ್ತು ಇನ್ನಿತರ ಷಡ್ಯಂತ್ರ ನಡೆಸ್ತಕ್ಕಂಥವ್ರು ಯಾರಿದಾರ ಅವರೆಲ್ಲರಿಗೂ ಶಿಕ್ಷೆ ಆಗಬೇಕು. ಆ ಕಾರಣದಿಂದ ಇವತ್ತು ಎಸ್ ಐ ಟಿ ಮುಖಾಂತರ ಯಾರ್ಯಾರು ಸುಳ್ಳು ಮಾಹಿತಿಯನ್ನು ಕೊಟ್ಟು ಈ ರಾಜ್ಯದಲ್ಲಿ ಕಳೆದ ಎರಡು ತಿಂಗಳಿಂದ ಹಿಂದೂಗಳ ಭಾವನೆಯನ್ನು ಕೇಳಿಸ್ತಾ ಬಂದಿರತಕ್ಕಂಥ ಈ ಸರ್ಕಾರಕ್ಕೆ ಧಿಕ್ಕಾರವನ್ನು ಹೇಳೋಣ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಅಂಗವಾಗಿ ಧರ್ಮಸ್ಥಳ ಅಭಿಯಾನವನ್ನು ಇವತ್ತು ಹುನಗುಂದ ಮತಕ್ಷೇತ್ರದಿಂದ ಚಾಲನೆ ಕೊಟ್ಟಿದ್ದೇವೆ. ಅದರಲ್ಲಿ ತಾವೆಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಧನ್ಯವಾದಗಳು.